Hi everyone, welcome back. So dear students, in this video we are going to learn essay on water pollution, which is for four marks. So ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಸೊ ಈ ವಿಡಿಯೋದಲ್ಲಿ ನಾವು ಎಸ್ಸೆನ ನೋಡ್ತಿದ್ದೀವಿ. ಸೊ ಅದು ಯಾವ ಎಸ್ ಎಸ್ಸೆ ಅಂತ ನೋಡೋದಾದರೆ Water Pollution ಅನ್ನುವಂಥದ್ದು, ಅಂದರೆ ಜಲ ಮಾಲಿನ್ಯ ಅಂತ ನಾವೇನು ಹೇಳ್ತೀವಿ. ಸೊ ಈ ಒಂದು ಟಾಪಿಕ್ ಮೇಲೆ ನಾವೀಗ ಎಸ್ಸೆ ಹೇಗೆ ಬರೆಯೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸೊ ಈ ಒಂದು Water Pollution ಅನ್ನುವಂಥ ಎಸ್ಸೆ ಕೂಡ ಎಕ್ಸಾಮ್ ದೃಷ್ಟಿಯಿಂದ ಸಾಕಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ಎಸ್ಸೆ ಬರೆದ್ರೆ ನಿಮಗೆ ಸ್ಟೆಪ್ಪನ್ನು ನೀಟಾಗಿ ಫಾಲೋ ಮಾಡಿದರೆ ನಿಮಗೆ ಖಂಡಿತ ನಾಲ್ಕು ಅಂಕಗಳು ಸಿಗ್ತವೆ. ಸೊ ಅಲಾಟೆಡ್ ಮಾರ್ಕ್ಸ್ ಕೂಡ ಫೋರ್ ಮಾರ್ಕ್ಸ್ ಇರುತ್ತೆ. ಸೊ ಆಪ್ಟೆಡ್ ಮಾರ್ಕ್ಸ್ ಕೂಡ ನಿಮ್ಗೆ ಫೋರ್ ಮಾರ್ಕ್ಸ್ ಆಗಬೇಕು ಅಂತ ನಿಮ್ಮ ಇಚ್ಛೆ ಇದ್ದರೆ ಸೊ ವಿಡಿಯೋನ ಕೊನೆವರೆಗೆ ನೋಡಿ. ಸೊ ಎಲ್ಲ ಸ್ಟೆಪ್ಗಳನ್ನ ಫಾಲೋ ಮಾಡಿ, definitely you will get four marks without fail, right? So let's start the video, right? Introduction. So ಯಾವಾಗಲೂ ಯಾವುದೇ ಒಂದು ಪ್ರಬಂಧವನ್ನು ಬರಿಬೇಕಾದ್ರೆ ನಾವೇನು ಮಾಡೋಕ್ಕೆ ಮೊದಲಿಗೆ ಇಂಟ್ರೊಡಕ್ಷನ್ ಅನ್ನುವಂಥದ್ದು ಸಾಕಷ್ಟು ಇಂಪಾರ್ಟೆಂಟ್ ಆಗಿರ್ತದೆ. ಅಂದರೆ ಪೀಠಿಕೆ ಅಥವಾ ಪ್ರಶಂಸನೆ ಅಂತ ನಾವೇನು ಹೇಳ್ತೀವಿ. ಸೊ ಮೊದಲಿಗೆ ಅದ್ರ ಬಗ್ಗೆ ಒಂದು ಪೀಠಿಕೆಯನ್ನು ಹಾಕಬೇಕಾಗ್ತದೆ. ಸೊ ಹಾಗೆ ನಾವು ಕೂಡ ಇಲ್ಲಿ ಪೀಠಿಕೆಯನ್ನು ತಂದಿದ್ದೀವಿ. ಸೊ ನೋಡ್ತಾ ಹೋಗೋಣ. ಸೊ ನೋಡಿ, ವಾಟರ್ is ನೋಡಿ water is essential for life on earth. So ಈ ಭೂಮಿ ಮೇಲೆ ಬದುಕುಳಿಯಲಿಕ್ಕೆ ಉಳಿಲಿಕ್ಕೆ ಜೀವಿಗಳಿಗೆ ಅಥವಾ ಜೀ ನಮ್ಮ ಜೀವನವನ್ನು ಸಾಗಿಸಲಿಕ್ಕೆ ನಮಗೆ ನೀರು ಅನ್ನುವಂಥದ್ದು ಅತ್ಯಂತ ಎಸೆನ್ಸಿಯಲ್ ಅನ್ನು ಅತ್ಯವಶ್ಯಕವಾಗಿ ಬೇಕಾಗಿರುವಂಥದ್ದು ಅಂತ ನಾವು ಹೇಳ್ತೇವೆ. It is a natural resource and is available abundantly. So ಇದೊಂದು ಸ್ವಾಭಾವಿಕ ನ್ಯಾಚುರಲ್ ರಿಸೋರ್ಸ್, ಸ್ವಾಭಾವಿಕವಾಗಿ ಸಿಕ್ಕಂಥ ಸಂಪನ್ಮೂಲ ಆಗಿದ್ದು ನೀರು ಅನ್ನುವಂಥದ್ದು. ಸೊ ಅಬಂಡೆಂಟ್ಲಿ ಸಾಕಷ್ಟು ಹೇರಳವಾಗಿ ಕೂಡ ಸಿಗ್ತಕ್ಕಂಥದ್ದು ಈ ನೀರು ಅನ್ನುವಂಥದ್ದು ಆಗಿದೆ. ಯಾಕಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಇರ್ತಕ್ಕಂಥದ್ದು ಎಪ್ಪತ್ತು ಪರ್ಸೆಂಟ್ಕಿಂತ ಅಧಿಕ ನೀರು ಇರ್ತಕ್ಕಂಥ ಭೂಮಿ ಮೇಲೆ ಇನ್ನು ಸುಮಾರು ಟ್ವೆಂಟಿ ನೈನ್ ಪರ್ಸೆಂಟ್ ಅಷ್ಟು ಭೂಭಾಗ ಇರ್ತಕ್ಕಂಥದ್ದು. ಸೊ ಹಂಗಾಗಿ ನಾವು ಇಲ್ಲಿ ಏನು ಹೇಳ್ತೀವಿ, ನೀರು ಅನ್ನುವಂಥದ್ದು ಹೇರಳವಾಗಿ ಸಿಗ್ತಕ್ಕಂಥ ಒಂದು ಸ್ವಾಭಾವಿಕ ಸಂಪನ್ಮೂಲ ಆಗಿದೆ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡೋದಾದರೆ water is equally important for living organs for their survival just like air. So ನೀರು ಅನ್ನುವಂಥದ್ದು ಈ ಒಂದು ಜೀವರಾಶಿಗಳು ತಮ್ಮ ಒಂದು ಆರ್ಗನ್ಸ್ಗಳಿಗೆ ಸರ್ವೈವ್ ಮಾಡಬೇಕಾದ್ರೆ, ಅಂದರೆ ತಮ್ಮ ಅಂಗಾಂಗಗಳನ್ನು ಬದುಕುಳಿಸ್ ಉಳಿಸ್ಕೊಂಡು ಜೀವನವನ್ನು ಸಾಗಿಸ್ಬೇಕಾದ್ರೆ ನೀರು ಗಾಳಿಯಷ್ಟೇ, ಜಸ್ಟ್ ಲೈಕ್ ಏರ್, ಗಾಳಿ ಎಷ್ಟು ಗಾಳಿ ಯಾವ ರೀತಿ ನಮಗೆ ಅತ್ಯವಶ್ಯಕವಾದಂಥ ಅಥವಾ ಮೂಲಭೂತವಾದಂತಹ ಬೇಡಿಕೆಯಾಗಿದೆಯೋ ಜೀವರಾಶಿಗಳಿಗೆ, ಹಾಗೆಯೇ ನೀರು ಕೂಡ ಮೂಲಭೂತವಾಗಿ ನಮಗೆ ಬೇಕೇ ಬೇಕು ಬದುಕುಳಿಬೇಕಾದ್ರೆ ಅಂತ ನಾವು ನೋಡ್ತೇವೆ. ನೆಕ್ಸ್ಟ್ ನೋಡೋದಾದ್ರೆ water pollution is the most serious problem of the current time. So ಇವತ್ತಿನ ದಿವಸ ಕರೆಂಟ್ ಟೈಮ್ ಅಂದರೆ ಪ್ರಸ್ತುತ ಸಂದರ್ಭದಲ್ಲಿ Water Pollution ಅನ್ನುವಂಥದ್ದು ಅಂದರೆ ಜಲಮಾಲಿನ್ಯ ಅನ್ನುವಂಥದ್ದು ಒಂದು ಸೀರಿಯಸ್, ಅತ್ಯಂತ ಸೂಕ್ಷ್ಮವಾದಂಥ ಒಂದು ಏನಾಗಿದೆ, ಸಮಸ್ಯೆಯಾಗಿ ನಾವು ನೋಡ್ತಿದ್ದೇವೆ. Next, it can affect humans and the animals. ಅಷ್ಟೇ ಅಲ್ಲ, ಇದು ಮನುಷ್ಯರಷ್ಟೇ ಅಲ್ಲ, ಮನುಷ್ಯರು ಮತ್ತು ಪ್ರಾಣಿಗಳು ಎರಡರ ಮೇಲೆ ಕೂಡ ಅತ್ಯಂತ ಗಂಭೀರವಾದಂತಹ ಪರಿಣಾಮವನ್ನು ಇವತ್ತಿನ ಸಂದರ್ಭದಲ್ಲಿ ಬೀರ್ತಿದೆ ಅಂತ ನಾವು ಹೇಳ್ತೇವೆ. ಸೊ ಈ ರೀತಿಯಾಗಿ ಅಟ್ಲೀಸ್ಟ್ ತ್ರೀ ಟು ಫೋರ್ ಲೈನ್ಸಲ್ಲಿ ನಾವು ಇಂಟ್ರೊಡಕ್ಷನ್ನ ಬರೀಬೇಕಾಗ್ತದೆ. ಫೋರ್ ಮಾರ್ಕ್ಸ್ ಅಂದರೆ ನಾವೆಲ್ಲ ಸ್ಟೆಪ್ಸ್ಗಳನ್ನ ಫಾಲೋ ಮಾಡಬೇಕು. ಸೊ ಇಂಟ್ರೊಡಕ್ಷನಲ್ಲಿ ನಾನು ಕೊಟ್ಟಂಥ ಈ ಒಂದು ಸ್ಟೇಟ್ಮೆಂಟ್ ನೀಟಾಗಿ ನೀವು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ನೀವು ಮೂರು ನಾಲ್ಕು ಅಂಕನ ಖಂಡಿತ ಪಡೆದೇ ಪಡಿತೀರಿ. ಓಕೆ, ಸೊ ನೆಕ್ಸ್ಟ್ ನೋಡೋದಾದರೆ ನಾವೀಗ causes of the water pollution. So ಈ ಒಂದು ಜಲ ಮಾಲಿನ್ಯಕ್ಕೆ ಕಾರಣಗಳೇನು ಅಂತ ನಾವು ನೋಡ್ತಾ ಹೋಗೋಣ. ಸೊ ಸಿಂಪಲ್ ಆಗಿ ನೀವು ಯಾರು ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋದು ಬೇಡ, ಈಸಿಯಾಗಿ ನೀವು ಕೆಲವೊಂದಷ್ಟು ಲೈನ್ಸ್ಗಳನ್ನ ಬರಿತಾ ಹೋದರೆ ಡೆಫಿನೆಟ್ಲಿ ನಾಲ್ಕು ಅಂಕ ಸಿಗ್ತದೆ. ಕಾರಣಗಳು ಮತ್ತು ಪರಿಹಾರೋಪಾಯಗಳು, ಪೀಠಿಕೆ ಎಲ್ಲವನ್ನು ನೀಟಾಗಿ ಫಾಲೋ ಮಾಡಿದ್ರೆ ಸಾಕು, ರೈಟ್? ಸೊ ನೋಡಿ, ಇಲ್ಲಿ ಕೂಡ ಜಸ್ಟ್ ಮೂರು ಲೈನ್ ಬರೆದ್ರೆ ಸಾಕು, ಇನ್ನೂ ಜಾಸ್ತಿ ಬರಿಬೋದು, but at least you have to write these lines, right? ನೋಡಿ, ಇಂಡಸ್ಟ್ರಿಯಲ್ ವೇಸ್ಟ್ ಅಂದರೆ ಕೈಗಾರಿಕೆಗಳಿಂದ ಹೊರಸು ಹೊರ ಬರುವಂತಹ ವೇಸ್ಟೇಜ್ ಅಂದರೆ ನಿರುಪಯುಕ್ತ ವಸ್ತುಗಳು ನಾವು ನೀರಿಗೆ ಹಾಕೋದ್ರಿಂದ ಏನಾಗುತ್ತೆ, ಅಲ್ಲಿ ಕೂಡ ಜಲಮಾಲಿನ್ಯ ಮಾಲಿನ್ಯ ಅನ್ನುವಂಥದ್ದು ಆಗೋಗ್ಬಿಡ್ತದೆ. ಫರ್ಟಿಲೈಸರ್ಸ್ ವೇಸ್ಟ್ ಫ್ರಮ್ ಫಾರ್ಮ್ಸ್ ಅಂದರೆ ಈ ಒಂದು ಎಂಥ ಇಂಡಸ್ಟ್ರಿಯಲ್ ಅಂತ ನಾವು ನೋಡಿದ್ರೆ ಫರ್ಟಿಲೈಸರ್ಸ್ ಅಂದರೆ ಈ ಒಂದು ರಸಗೊಬ್ಬರ ಕಾರ್ಖಾನೆಗಳಿರ್ತವಲ್ಲ, ಸೊ ಅಲ್ಲಿಂದ ಕೂಡ ನಾವು ವೇಸ್ಟೇಜನ್ನು ಹೊರಬೀಸೋದ್ರಿಂದ ಅದೇ ಮಳೆಯಲ್ಲಿ ಬಂದ್ಬಿಟ್ಟು ಮತ್ತೆ ಸಾಗರ ಸಮುದ್ರ ಮೂಲಕವಾಗಿ ನಾವೇನು ಮಾಡ್ತೀವಿ, ಜಲ ಮಾಲಿನ್ಯ ಆಗೋದನ್ನು ನೋಡ್ತೀವಿ. ಮೊದಲು ಏನು ಮಾಡ್ತೀವಿ ಅಂದರೆ ಹಳ್ಳ ಕೊಳ್ಳಗಳ ಮೂಲಕ, ನದಿಗಳ ಮೂಲಕ, ಹೀಗೆ ಸಾಗರ ಸಮುದ್ರ ಮೂಲಕ ಅಲ್ಲಿ ಜಲಮಾಲಿನ್ಯಕ್ಕೆ ಕಾರಣ ಆಗ್ತದೆ. ಯಾವುದಪ್ಪ ಅಂದರೆ ಈ ಫರ್ಟಿಲೈಸರ್ಗಳಿಂದ ಬರುವಂಥ ವೇಸ್ಟೇಜ್ ಅನ್ನು ನಾವು ನೋಡ್ತೇವೆ. ನೆಕ್ಸ್ಟ್ ಅನಿಮಲ್ಸ್ ವೇಸ್ಟ್, ಅಷ್ಟೇ ಅಲ್ಲ ಈ ಪ್ರಾಣಿಗಳ ವೇಸ್ಟ್ ಫಾರ್ಮ್ ಫ್ರಮ್ ಫಾರ್ಮ್ಸ್ ಅಂತ ಹೇಳ್ತೀವಿ. ಅಂದರೆ ಈ ಪಶು ಸಾಕಾಣಿಕಾ ಕೇಂದ್ರಗಳಿಂದ ಕೂಡ ಅಲ್ಲಿ ಅಲ್ಲಿಂದಲೂ ಕೂಡ ಸಾಕಷ್ಟು ವೇಸ್ಟೇಜ್ಗಳನ್ನು ಎಲ್ಲಿ ಬೇಕಲ್ಲಿ ಬಿಸಾಡ್ತಿರ್ತೀವಿ. ಸೊ ಅದರಿಂದ ಕೂಡ ಜಲಮಾಲಿನ್ಯಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಇವೆಲ್ಲ ಕಾರಣಗಳು ಏನಪ್ಪ ಅಂದರೆ ಇಂಡಸ್ಟ್ರಿಯಲ್ ವೇಸ್ಟೇಜ್ ಆಗಿರ್ಬೋದು, ಫರ್ಟಿಲೈಸರ್ ಅಂದರೆ ಈ ರಸಗೊಬ್ಬರ ವೇಸ್ಟೇಜ್ಗಳಾಗಿರ್ಬೋದು, ಮತ್ತು ಪ್ರಾಣಿಗಳ ವೇಸ್ಟೇಜ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಏನಾಗ್ತವೆ ಅಂದರೆ ಈ ಒಂದು ನಮ್ಮ ಒಂದು ಜಲ ಮಾಲಿನ್ಯಕ್ಕೆ ಕಾರಣ ಆಗ್ತವಂತ ನಾವು ನೋಡ್ತೇವೆ. ಸೊ ನೆಕ್ಸ್ಟ್ ನೋಡೋದಾದರೆ ನೋಡಿ, ಸೊ ಇನ್ನೊಂದು ಏನಪ್ಪ ಅಂದರೆ ಇದು ಪಿ ಡಿ ಎಫ್ ಅನ್ನು ಕೂಡ ನಾನು ಆಮೇಲೆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಆಮೇಲೆ ಈ ಒಂದು ಈ ಒಂದು ಕ್ಲಾಸ್ ಸಂಬಂಧಪಟ್ಟಂಥ ಪಿ ಡಿ ಎಫ್ ಕೂಡ ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಬೋದು, ಆಮೇಲೆ ಅದನ್ನು ಸ್ಟಡಿ ಕೂಡ ಮಾಡ್ಬೋದು. ಸೊ ಮೊದಲಿಗೆ ನಾವು ಅರ್ಥವನ್ನು ನೋಡ್ತಾ ಹೋಗೋಣ. ಓಕೆ, ಅರ್ಥ ಮಾಡಿಕೊಂಡು ನೀವು ಬರೆದಿದ್ದಾದರೆ ಡೆಫಿನೆಟ್ಲಿ ನಿಮಗೆ ನೆನ್ಪು ಜ್ಞಾಪಕ ಉಳಿಯುತ್ತೆ. ಸೊ ಅದಕ್ಕೋಸ್ಕರ ಅಷ್ಟೇ. ಓಕೆ, ನೆಕ್ಸ್ಟ್ ನೋಡ್ರಿ, ಸಿಟಿ Sewage and waste water. So ಅಷ್ಟೇ ಅಲ್ಲ, ಇಲ್ಲಿ ಸಿಟಿಲಿ ಬಳಸ್ತಕ್ಕಂಥ ಕಸ, ಸೆವೇಜ್ ಅಂದ್ರೆ ನಾವು ಕಸ ಅಂತೀವಿ, ಕಸ ರಾಶಿಗಳನ್ನು ನಾವು ಅಲ್ಲಲ್ಲಿ ಚೆಲ್ಲೋದ್ರಿಂದ ವಾ ಏನಾಗುತ್ತೆ ಅಂದರೆ, ಮತ್ತು ವಾಟರ್ ವೇಸ್ಟ್ ಮಾಡೋದ್ರಿಂದ, ಅಂದರೆ ಈ ನೀರು ವೇಸ್ಟ್ ವಾಟರ್ ಕಸ ಎಲ್ಲ ಸೇರಿಬಿಟ್ಟು ಏನಾಗ್ತದೆ, ಜಲ ಮಾಲಿನ್ಯಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ತಾರೆ. ಮತ್ತೇನು ಹೇಳ್ತಾರೆ ನೋಡ್ರಿ, household garbage. Household garbage ಅಂದರೆ ಈ ಮನೆಗಳಲ್ಲಿ ಬಳಸ್ತಕ್ಕಂಥ ಗಾರ್ಬೇಜ್ ಕಸಗಳು ನಾವು ಡಂಪಿಂಗ್ ಮಾಡೋದ್ರಿಂದ, ಎಲ್ಲಿ ಬೇಕಲ್ಲಿ ಡಂಪಿಂಗ್ ಮಾಡೋದ್ರಿಂದ, ಅಂದರೆ ನಿರ್ದಿಷ್ಟ ಸ್ಥಳಗಳಲ್ಲಿ, ಈ ಯಾವ ರೀತಿ ಸಿಟಿಗಳಲ್ಲಿ ನಾವು ಈ ಒಂದು ಪಟ್ಟಣ ಪಂಚಾಯತಿಯವರು ಒಂದು ಬಾಕ್ಸನ್ನು ಇಟ್ಟಿರ್ತಾರೆ ಅಲ್ಲಲ್ಲಿ. ಸೊ ಆ ಬಾಕ್ಸಲ್ಲಿ ನಾವು ಗಾರ್ಬೇಜ್ ಅಥವಾ ಕಸವನ್ನು ಹಾಕಬೇಕು. ಯಾವ ರೀತಿ ಒಣ ಕಸ ಹಸಿ ಕಸವನ್ನು ಬೇರ್ಪಡಿಸಿ ಹಾಕಬೇಕು. ಹಾಗೆ ಮಾಡೋದ್ರಿಂದ ಇಲ್ಲಿ ಜಲಮಾಲಿನ್ಯ ಪ್ಲಸ್ ಜೊತೆಗೆ ವಾಯು ಮಾಲಿನ್ಯ ಕೂಡ ನಾವು ನಿಯಂತ್ರಣಕ್ಕೆ ತರಬಹುದಾಗಿದೆ. ಸೊ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕಾರಣಗಳು ಹೇಳ್ತಿದ್ದಾರೆ. ನಿಯಂತ್ರಣ ಕೈ ನಾವು ಕೈಗೊಳ್ಳುವ ಕ್ರಮಗಳು ಮುಂದೆ ನೋಡೋಣ, ರೈಟ್. ಕಾಸಸ್ ಇವೆಲ್ಲ ಅಂದರೆ ಎಲ್ಲಿ ಬೇಕಲ್ಲಿ ಕಸ ಬಿಸಾಡೋದು, ಆಮೇಲೆ ಸಿಟಿಯಲ್ಲಿ ಸೆವೇಜ್ ಅಂದರೆ ಈ ವೇಸ್ಟ್ ಕಸ ಕಡ್ಡಿಗಳನ್ನ ಎಲ್ಲಿ ಬೇಕಲ್ಲಿ ಬಿಸಾಡೋದು ಆಗಿರ್ಬೋದು. ಆಮೇಲೆ ಆಯಿಲ್ ಸ್ಪಿಲ್ಲಿಂಗ್ ಅಂದರೆ ಇಲ್ಲಿ ಆಯಿಲ್ ಸ್ಪಿಲ್ಲಿಂಗ್ ಅಂದರೆ ಸೋರುವಿಕೆ ಅಂತ ಹೇಳ್ತೀವಿ. ಸೊ ತೈಲ ಸೋರುವಿಕೆ ಅಂದರೆ ಯಾವ ರೀತಿ ಸಾಮಾನ್ಯವಾಗಿ ನಮಗೆ ಈ ಕಚ್ಚಾ ತೈಲ ಅನ್ನುವಂಥದ್ದು ಇವತ್ತು ನಾವು ರಷ್ಯಾದಿಂದ ತರಿಸ್ಕೊಳ್ತಿದ್ವಿ, ಅಮೇರಿಕದಿಂದ, ಸಾರಿ ಅನೇಕ ರಷ್ಯಾ ಆಗಿರ್ಬೋದು, ಈ ಸೌದಿ ಅರೇಬಿಯಾ ಆಗಿರ್ಬೋದು, ಅನೇಕ ತೈಲ ರಾಷ್ಟ್ರಗಳಿಂದ ನಾವು ತೈಲವನ್ನು ತರಿಸ್ಕೊಳ್ತೀವಿ ಫಾರ್ ಎಕ್ಸಾಂಪಲ್. ಸೊ ಆ ತೈಲವನ್ನು ತರಬೇಕಾದ್ರೆ ನಮಗೇನಾಗ್ತದೆ ಅಲ್ಲಿ ಸಮುದ್ರ ಮಾರ್ಗ ಮಧ್ಯೆ ಸೋರಿಕೆ ಆದರೆ ಅಲ್ಲಿ ಕೂಡ ಏನಾಗ್ತದೆ, ಜಲ ಮಾಲಿನ್ಯ ಅನ್ನುವಂಥದ್ದು ಆಗ್ತದೆ. ಅದರಿಂದ ಏನಾಗ್ತದೆ, ನ್ಯಾಚುರಲ್ ಕಾಸಸ್ ಅಷ್ಟೇ ಅಲ್ಲ, ಈ ಆಯಿಲ್ ಸೋರಿಕೆಯಿಂದ ಜಲಚರಗಳು ಕೂಡ ತೊಂದರೆ ಆಗ್ತದೆ ಮತ್ತು ಜಲ ಮಾಲಿನ್ಯ ಕೂಡ ಆಗ್ತದೆ. ಜೊತೆಗೆ ನೋಡ್ರಿ ಇನ್ನೇನಾಗ್ತದೆ ಅಂದರೆ ನ್ಯಾಚುರಲ್ ಇವೆಲ್ಲ ಏನಪ್ಪ ಅಂದರೆ ಇಷ್ಟೊತ್ತಿಗೆ ನಾವು ಹೇಳಿದೇನು industrial waste, fertilisers, animals waste, ಆಮೇಲೆ sewage and what waste water, household garbage dumping ಇವೆಲ್ಲ ಮತ್ತು ಆಯಿಲ್ ಸ್ಪಿಲ್ಲಿಂಗ್ ಇವೆಲ್ಲ ಏನಪ್ಪ ಅಂದರೆ ಮಾನವ ನಿರ್ಮಿತ ಕಾರಣಗಳು ಅಂತ ಹೇಳ್ತೇವೆ. ಅಂದರೆ ಮನುಷ್ಯರಿಂದ ಆಗುವಂಥ ಜಲಮಾಲಿನ್ಯಕ್ಕೆ ಇರ್ತಕ್ಕಂಥ ಕಾರಣಗಳು ಅಂತ ನಾವು ನೋಡ್ತೇವೆ. ನೆಕ್ಸ್ಟ್ ನೋಡೋದ್ರೆ ನ್ಯಾಚುರಲ್ ಕಾಸಸ್ ಅಂದರೆ ಸ್ವಾಭಾವಿಕವಾಗಿ ಆಗುವಂತಹ ಕಾರಣಗಳು, ಅಂದರೆ ಜಲಮಾಲಿನ್ಯಕ್ಕೆ ಸ್ವಾಭಾವಿಕವಾಗಿ ಯಾವೆಲ್ಲ ಕಾರಣಗಳಾಗ್ತವೆ ಅಂತ ನೋಡೋದಾದ್ರೆ ಲೈಕ್ ಸುನಾಮಿ. ಅಂದರೆ ಈ ಸುನಾಮಿಯಿಂದ ಕೂಡ ಜಲಮಾಲಿನ್ಯ ಆಗ್ತದೆ. ಯಾಕಂದರೆ ಸುನಾಮಿ ಆದಾಗ ಲಾವ ಭೂ ಒಳ ಭೂಗರ್ಭದಲ್ಲಿರ್ತಕ್ಕಂಥ ಈ ಒಂದು ಲಾವಾ ರಸ ಅನ್ನುವಂಥದ್ದು ಬರಬೇಕಾದ್ರೆ ಸಹಜವಾಗಿ ಬರ್ತಾ ಇಲ್ಲ, ಸಾಕಷ್ಟು ಕಾರ್ಬನ್ ಡೈಆಕ್ಸೈಡ್ ಅನೇಕ ಖನಿಜ ಉತ್ಪನ್ನಗಳನ್ನು ಹೊರಗಡೆ ಬಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಏನಾಗ್ತದೆ ಅಂದರೆ ಸಮುದ್ರದಲ್ಲಿ ವ್ಯತ್ಯಾಸ ಆಗ್ತದೆ. ಅದು ಅದರಿಂದ ಏನಾಗ್ತದೆ ಅಂದರೆ ಸಾಕಷ್ಟು ಆ, ಪ್ರಳಯ ರೀತಿಯಲ್ಲಿ ಸಂಭವಿಸಿ ಏನಾಗ್ತಂದರೆ ಒಂದು ರೀತಿ ಈ ಸುನಾಮಿ ಆಗೋದ್ರಿಂದ ಬೇರೆ ಬೇರೆ ಕಡೆಯಿಂದ ಸಾರಿ ಸುನಾಮಿ ಆಗೋದ್ರಿಂದ ಈ ಭೂಭಾಗದ ಅನೇಕ ಪ್ರದೇಶಗಳು ಕೊಚ್ಚಿಕೊಂಡು ವಾಪಸ್ ಸಮುದ್ರಕ್ಕೆ ಬರ್ತವೆ. ಸೊ ಆವಾಗಲ್ಲಿ ವಾ ಮಾಲಿನ್ಯ ಅನ್ನುವಂಥದ್ದಾಗ್ತದೆ. ಹಾಗೆಯೇ ಸೈಕ್ಲೋನ್ ಅಂದರೆ ಸಾರಿ ನಿಮ್ಗೆ ಲಾವರಸ ಈ ವೋಲ್ಕ್ಯಾನಿಕ್ದೆಲ್ಲ ಆಗ್ತದೆ. ನೆಕ್ಸ್ಟ್ ನೋಡಿ ಸೈಕ್ಲೋನ್ ಅಂದರೆ ದೊಡ್ಡ ದೊಡ್ಡ ಚಂಡಮಾರುತ ಬೀಸೋದ್ರಿಂದ ಕೂಡ ಭೂಭಾಗದಲ್ಲಿರ್ತಕ್ಕಂಥ ಅನೇಕ ವಸ್ತುಗಳು ಆಗಿರ್ಬೋದು, ಅದು ಗಾಳಿ ಧೂಳುಗಳಾಗಿರ್ಬೋದು, ಅವೆಲ್ಲವೂ ಕೂಡ ನಾ ಸಾಗರ, ಸಮುದ್ರ, ನದಿಗಳಿಗೆ ಅಥವಾ ಶುದ್ಧವಾದ ಕುಡಿಯುವ ನೀರಿಗೆ ಸೇರ್ಪಡೆಯಾಗಿ ವಾಯು ಮಾಲಿನ್ಯ ಆಗ್ತದೆ ಅಂತ ನಾವು ನೋಡ್ತೇವೆ ಸೈಕ್ಲೋನಿಂದ ಕೂಡ. ನೆಕ್ಸ್ಟ್ ಅರ್ಥ್ಕ್ವೇಕ್, ಭೂಕಂಪನದಿಂದ ಕೂಡ ಇದು ಆಗ್ತದೆ. ಭೂಕಂಪನದಿಂದ ಕೂಡ ಭೂಮಿಯಲ್ಲಿ ಅದು ಭೂಮಿಯ ತಳಪದರಗಳಲ್ಲಿ ವ್ಯತ್ಯಾಸ ಉಂಟಾಗಿ ಅದೇನಾಗ್ತದೆ, ಸಹಜವಾಗಿ ಕೆಲವಷ್ಟು ಕೆಲವೊಂದಷ್ಟು ಸಮುದ್ರ ತೀರ ಅಥವಾ ನದಿ ತೀರದ ಅನೇಕ ಪ್ರದೇಶಗಳು ಹಾಳಾಗಿ ನೀರಿಗೆ ಸೇರೋದು ನಾವು ನೋಡ್ತೇವೆ. ವೋಲ್ಕ್ಯಾನಿಕ್ ಅಂದರೆ ಇಲ್ಲಿ ನಾವು ಅಂತ ಹೇಳ್ತೀವಿ ಜ್ವಾಲಾಮುಖಿ. ಸೊ ಜ್ವಾಲಾಮುಖಿಯಿಂದ ಕೂಡ ಸಾಕಷ್ಟು ಈ ಒಂದು Water Pollution ಆಗ್ತಂತ ಹೇಳ್ತೇವೆ. ಯಾಕೆ ಸಮುದ್ರದಲ್ಲಿ ಜ್ವಾಲಾಮುಖಿ ಆದಾಗ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ ಬಿಡುಗಡೆ ಆಗ್ತದೆ, ಅನೇಕ ವೇಸ್ಟೇಜ್ಗಳು ನಾವು ಅಲ್ಲಿ ಉತ್ಪತ್ತಿ ಆಗೋದನ್ನು ಉರಿದು ಉರಿದು ಆಮೇಲೆ ವೇಸ್ಟೇಜ್ಗಳು ಉತ್ಪತ್ತಿ ಉತ್ಪತ್ತಿ ಆಗೋದನ್ನು ನಾವು ನೋಡ್ತೀವಿ. ಅದರಿಂದ ಏನಾಗ್ತಂದರೆ ಈ ಜಲಮಲಿನಕ್ಕೆ ಕಾರಣ ಆಗ್ತದೆ. ಸೊ ಎರಪ್ಷನ್ಸ್, ವೋಲ್ಕ್ಯಾನಿಕ್ ಎರಪ್ಷನ್ಸ್ ಅಂದರೆ ಇದರಿಂದ ಆಗ್ತಕ್ಕಂಥ ಸಮಸ್ಯೆಗಳು. ಸೊ ಇದೇ ರೀತಿ ಅನೇಕ ರೀತಿಯಾದಂಥ ಸ್ವಾಭಾವಿಕ ಮತ್ತು ಮಾನವ ನಿರ್ಮಿತ ಸಮಸ್ಯೆಗಳಿಂದ ಇವತ್ತಿನ ದಿವಸ Water Pollution ಆಗ್ತಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ನೋಡೋದಾದರೆ ಹಾರ್ಮ್ಫುಲ್ ಎಫೆಕ್ಟ್ಸ್. ಸೊ ಗಂಭೀರ ಪರಿಣಾಮಗಳು ಯಾವ ರೀತಿ ನೋಡೋಣ, ಏನಾಗ್ತದಂದರೆ ನೋಡಿರಿ, ಇದರಿಂದ ಆಗ್ತಕ್ಕಂಥ ಗಂಭೀರ ಪರಿಣಾಮಗಳು ಯಾವುದರಿಂದ, ವಾಟರ್ ಪೊಲ್ಯೂಷನಿಂದ ಏನೆಲ್ಲ ಆಗ್ತವೆ ಅಂತ ನೋಡೋದಾದರೆ ಫಸ್ಟ್ ನೋಡ್ರಿ, drinking polluted water can be can cause disease like cholera, typhoid and hepatitis. So ಅಂದರೆ ಸ ಈ ಒಂದು ಪೊಲ್ಯೂಟೆಡ್ ವಾಟರ್ ಅಂದರೆ ಕಲುಷಿತ ನೀರು ಅಥವಾ ಮಾಲಿನ್ಯಗೊಂಡ ನೀರನ್ನು ಕುಡಿಯೋದ್ರಿಂದ ಕಾಲ್ರಾ ಆಗಿರ್ಬೋದು, ಹೆಪಟೈಟಿಸ್ ಆಗಿರ್ಬೋದು, ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಒಂದು ಕಾಯಿಲೆ ಅದು. ಸೊ ನೆಕ್ಸ್ಟ್ ಟೈಫಾಯ್ಡ್ ಆಗಿರ್ಬೋದು. ಸೊ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ. ಸೊ ಈ ಎಲ್ಲ ರೀತಿಯ ಅನೇಕ ಕಾಯಿಲೆಗಳು ಕೂಡ ಈ ಒಂದು ಜಲಮಲಿನದಿಂದ ನಮಗೆ ಬರ್ತವೆ ಅಂತ ನಾವು ನೋಡ್ತೇವೆ. ನೆಕ್ಸ್ಟ್ ನೋಡೋದಾದರೆ ನೋಡಿರಿ, ಡಿಸ್ರಪ್ಟ್ಸ್ the food chain. ಅಷ್ಟೇ ಅಲ್ಲ, ಇದು ಏನು ಮಾಡ್ತಂದರೆ ಈ ಒಂದು ಮಹಾನ್ ಆಹಾರ ಸರಪಳಿ ಕೂಡ ತೊಂದರೆಯನ್ನು ಉಂಟು ಮಾಡ್ತದೆ. ಆಹಾರ ಸರಪಳಿ ಅಂದರೆ ಒಂದು ಜೀವಿ ಇನ್ನೊಂದು ಜೀವಿಯನ್ನು ತಿಂದು ಬದುಕುವಂಥದ್ದು. ಸೊ ಇವತ್ತಿನ ದಿವಸ ಅನೇಕ ಮಾನವರು ಜಲಚರಗಳನ್ನು ಕೂಡ ಆಹಾರವನ್ನಾಗಿ ಸೇವಿಸುವುದು ನೋಡ್ತೀವಿ ನಾವು. ಸೊ ಆ ಜಲಚರಗಳು ಕಲುಷಿತವಾದ ನೀರಿನಲ್ಲಿದ್ದರೆ ಅದು ಬದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಏನಾಗ್ತದೆ, ಮಾನವರಿಗೆ ಈ ಮಾಂಸಾಹಾರಿಗಳಿಗೆ ತೊಂದರೆ ಆಗ ವಿಶೇಷವಾಗಿ ಮೀನು ಅಂತ ಜಿ ಮೀನುಗಳನ್ನು ತಿನ್ನೋರಿಗೆ ಕೂಡ ಅದು ಸಾಕಷ್ಟು ಪರಿಣಾಮ ಆಗ್ತದೆ ಅನ್ನುವಂಥ ಅರ್ಥದಲ್ಲಿ ಹೇಳ್ತಿದ್ದಾರೆ. ನೆಕ್ಸ್ಟ್ ನೋಡ್ರಿ, ನ್ಯಾಚುರಲ್ ಬ್ಯಾಲೆನ್ಸ್. ಅಷ್ಟೇ ಅಲ್ಲ, ಈ ಸ್ವಾಭಾವಿಕವಾಗಿರ್ತಕ್ಕಂಥ ಅಂದರೆ ಪರಿಸರ ಸಮತೋಲನಕ್ಕಿದು ಅಡ್ಡಿ ಉಂಟು ಮಾಡ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಆಯಿಲ್ ಸ್ಪಿಲ್ಸ್, ನಿಮ್ಗೆ ಈಗಾಗಲೇ ಹೇಳಿದ್ದೀವಿ. ಆಯಿಲ್ ಸ್ಪಿಲ್ಸ್ ಅಂದರೆ ಈ ಒಂದು ತೈಲ ಸೋರುವಿಕೆ can kill aquatic creatures. ಅಂದರೆ ಅಕ್ವಾಟಿಕ್ ಕ್ರಿಯೇಚರ್ಸ್ ಅಂದ್ರೆ ಜಲಚರಗಳು ಅಂತ ಹೇಳ್ತೀವಿ. ಅಂದರೆ ಈ ಒಂದು ತೈಲ ಸೋರಿಕೆಯಿಂದ ಜಲಚರಗಳಿಗೆ ಹಾನಿಯಾಗ್ತದೆ, ಅವುಗಳು ಸತ್ತು ಹೋಗ್ತವೆ ಅಂತ ನಾವು ನೋಡ್ತೇವೆ. ಸೊ ಇದು ಎಫೆಕ್ಟ್ಸ್ ಆಯಿತು, ಹಾರ್ಮ್ಫುಲ್ ಎಫೆಕ್ಟ್ಸ್. ಸೊ ಈಗ ಸೊಲ್ಯೂಷನ್ ನೋಡೋಣ. ಸೊ ನಾವೇನು ಹೇಳ್ತಿದ್ವಿ, ಯಾವಾಗಲೂ ನೀವು ಕೇಳ್ತೀರಿ ಆಫನ್ ಏನಂದರೆ every problem has their own solutions ಅಂತ ಹೇಳ್ತೇವೆ. ಸೊ ಹಾಗೆ ಇಲ್ಲಿ ಕೂಡ ಸೊಲ್ಯೂಷನ್ ನಾವು ನೋಡ್ಬೋದಾಗಿದೆ. ಸೊ ಯಾವ ರೀತಿ ಅಂತ ನೋಡೋದಾದರೆ ನೋಡಿ, we should avoid disposal of human and industrial waste into source ಅಂತ. ಸೊ ಇಲ್ಲಿ ನಾವು ಡಿಸ್ಪೋಸಲ್ ಅಂದರೆ ವಿಲೇವಾರಿ ಅಂತ ಹೇಳ್ತೀವಿ, ಅವಾಯ್ಡ್ ಅಂದರೆ ಬಿಟ್ಬಿಡೋದು. ಯಾ ಏನು ಯಾಕೆ ನೀವು ವಿಲೇವಾರಿ ಬಿಟ್ಬಿಡೋದು ಅಂತಿದ್ರಲ್ಲ ಅಂತ ಅಂದ್ಕೋಬಾರ್ದು. ಅಂದರೆ ನಾವು ಇಲ್ಲಿ ಮನುಷ್ಯರು ಮತ್ತು ಇಂಡಸ್ಟ್ರಿಯಲ್ ಅಂದರೆ ಮಾನವ ಮತ್ತು ಕೈಗಾರಿಕೆ ಸಂಬಂಧಪಟ್ಟಂತಹ ತ್ಯಾಜ್ಯ ವಸ್ತುಗಳನ್ನು ವಿಲೇವಾರಿ ವಿಲೇವಾರಿ ಮಾಡುವಾಗ ಅವುಗಳು ನೀರಿನ ಆಕರಗಳಿಗೆ ಸೇರಿಕೊಳ್ಳದಂತೆ ನೋಡ್ಕೊಳ್ಬೇಕು, ಅದು ಆಗ್ಲಾರ್ದ ಹಾಗೆ ನೋಡ್ಕೋಬೇಕು. ಯಾವುದಂದರೆ ಮಾನವ ಮತ್ತು ಕೈಗಾರಿಕೆಗೆ ಸಂಬಂಧಿಸಿದಂಥ ಡಿಸ್ಪೋಸಲ್, ವೇಸ್ಟ್ ಡಿಸ್ಪೋಸಲ್ ಅಂದರೆ ಈ ಒಂದು ವೇಸ್ಟೇಜನ್ನು ನಾವು ವಿಲೇವಾರಿ ಮಾಡಬೇಕಾದ್ರೆ ಅದು ನೀರಿನ ಸೋರ್ಸಸ್ ಅಂದರೆ ಇಲ್ಲಿ ವಾಟರ್ ಸೋರ್ಸಸ್ ಅಂತ ನೀವು ಅರ್ಥ ಮಾಡ್ಕೋಬೇಕು. ಸೊ ನೀವು ಬೇಕಾದ್ರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು if you want. So ಇಲ್ಲಿ ನಾವು ಆ ಒಂದು ನೀರಿನ ಆಕಾರಗಳಿಗೆ ಆ ಒಂದು ಮಾಲಿನ್ಯ ವಸ್ತುಗಳು ಸೇರಿಕೊಳ್ಳದ ಹಾಗೆ ನೋಡ್ಕೋಬೇಕು ಅಂತ ಅರ್ಥ. ಸೊ ನೆಕ್ಸ್ಟ್ ನೋಡಿದ್ರೆ ಪ್ರಾಕ್ಟೀಸ್ ಆಫ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಇಲ್ಲಿ ನಾವೇನು ಮಾಡ್ಬೇಕಂದ್ರೆ ಜೈವಿಕ ಜೈವಿಕ ವ್ಯವಸಾಯವನ್ನು ರೂಢಿಸ್ಕೊಳ್ಬೇಕು. ಅಂದರೆ ಒಂದು ರೀತಿ ಹರ್ಬಲ್ ಅಂತ ನಾವು ಹೇಳ್ತೇವೆ. ಸೊ ಆ ರೀತಿ ಅಂದರೆ ಈ ಒಂದು ಕ್ರಿಮಿನಾಶಕಗಳನ್ನು ಬಳಸಬೇಕಾದ್ರೆ, ಇನ್ಯಾವುದೋ ವಸ್ತುಗಳನ್ನು ಬಳಸಬೇಕಾದ್ರೆ ನಾವು ಯಾವಾಗ ನೋಡ್ಬೇಕಪ್ಪ ಅಂದರೆ ರಾಸಾಯನಿಕವಲ್ಲದ ಪದಾರ್ಥಗಳನ್ನು ನಾವು ಜಾಸ್ತಿ ಬಳಸಬೇಕು ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ನೋಡ್ರಿ, minimise the use of pesticides and fertilisers. ಅಷ್ಟೇ ಅಲ್ಲ, ನಾವೇನು ಮಾಡೋಕ್ಕಿದೆ ಈ ಒಂದು ಪೆಸ್ಟಿಸೈಡ್ಸ್ ಅಂದರೆ ಕ್ರಿಮಿನಾಶಕಗಳು ಅಂತ ಹೇಳ್ತೇವೆ, ಫರ್ಟಿಲೈಸರ್ಸ್ ಅಂದರೆ ರಸಗೊಬ್ಬರಗಳು ಅಂತ ಹೇಳ್ತೇವೆ. ಯಾವ ಮಿನಿಮೈಸ್ ಮಾಡೋದಂದ್ರೆ ಕಡಿಮೆ ಮಾಡೋದು, ಅವುಗಳ ಬಳಕೆಯನ್ನು ಕಡಿಮೆ ಮಾಡಿಕೊಂಡು ನಾವೇನು ಮಾಡಬೇಕು, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಈ ಒಂದು ಜೈವಿಕವಾದಂತಹ ಅಂದರೆ ಈ ಒಂದು ನಾವು ಈ ಕೆಮಿಕಲ್ಸ್ಗಳೇ ಇಲ್ಲದೇ ಇರುವಂತಹ ಒಂದು ವ್ಯವಸಾಯಕ್ಕೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ಹೇಳ್ತಿದ್ದಾರೆ. Next, managing the waste and garbage properly. ಅಷ್ಟೇ ಅಲ್ಲ, ನಾವೇನು ಮಾಡಬೇಕು, ಈ ಒಂದು ವೇಸ್ಟ್ ಅಂದರೆ ನಿರುಪಯುಕ್ತ ವಸ್ತುಗಳಾಗಿರ್ಬೋದು ಮತ್ತು ಕಸಕಡ್ಡಿಗಳಾಗಿರ್ಬೋದು, ಅವುಗಳನ್ನು ಸರಿಯಾದ ವ್ಯವಸ್ಥೆ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. So this is the solution for water pollution. ಏನು ಮಾಡಬೇಕು ನಾವು, ಈ ಒಂದು ಡಿಸ್ಪೋಸಲನ್ನು ವಾಟರ್ ರಿಸೋರ್ಸ್ಗೆ ಸೇರದ ಹಾಗೆ ನೋಡ್ಕೋಬೇಕು. ನೆಕ್ಸ್ಟ್ ನಾವು ಈ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ಹೆಚ್ಚು ಒತ್ತನ್ನು ಕೊಡಬೇಕು ಮತ್ತು ಪೆಸ್ಟಿಸೈಡ್ಸ್ ಆ್ಯಂಡ್ ಫರ್ಟಿಲೈಸರ್ಸನ್ನು ಕಡಿಮೆ ಯೂಸ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೋಬೇಕು. Managing waste and garbage properly. So these are these are the points for reducing water pollution ಅಂತ ನಾವು ಹೇಳ್ತೇವೆ. ಸೊ ನೆಕ್ಸ್ಟ್ ನೋಡೋದಾದರೆ ಕನ್ಕ್ಲೂಷನ್ಗೆ ನಾವು ಬರೋಣ. ಸೊ ಅಂದರೆ ಉಪಸಂಹಾರ ಅಂತ ನಾವೇನು ಹೇಳ್ತೇವೆ. ಸೊ ಅದು ನೋಡೋದಾದರೆ ನೋಡಿ ಹೇಳ್ತಿದೆ, Water pollution today is becoming a serious issue. So ಇವತ್ತಿನ ದಿವಸ ಈ ಒಂದು ಜಲಮಾಲಿನ್ಯ ಅನ್ನುವಂಥದ್ದು ಅತ್ಯಂತ ಗಂಭೀರವಾದಂಥ ಸಮಸ್ಯೆಯಾಗಿ ತಲೆದೂರಿದೆ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ನೋಡೋದಾದರೆ water is much need for drinking and other essential activities for humans and animals. So ಇವತ್ತಿನ ದಿವಸ ಈ ಒಂದು ನೀರು ಅನ್ನುವಂಥದ್ದು ಕೇವಲ ಕುಡಿಯಲು ಅತ್ಯವಶ್ಯಕವಾದ ವಸ್ತುವಾಗಿದೆ ಅಂತ ಹೇಳ್ತಾರೆ. ಜೊತೆಗೆ ಏನಪ್ಪ ಅಂದರೆ ಎಸೆನ್ಷಿಯಲ್ ಆ್ಯಕ್ಟಿವಿಟೀಸ್, ಅತ್ಯಂತ ಅವಶ್ಯಕವಾದ ಚಟುವಟಿಕೆಗಳಿಗೆ, ಯಾರಿಗೆ ಮನುಷ್ಯರಿಗಾಗಿರ್ಬೋದು ಪಶು ಪ್ರಾಣಿಗಳಿಗಾಗಿರ್ಬೋದು ಅತ್ಯಂತ ಅವಶ್ಯಕ ಚಟುವಟಿಕೆಗಳು ಕೂಡ ಬೇಕಾಗಿರ್ತಕ್ಕಂಥ. ಫಾರ್ ಎಕ್ಸಾಂಪಲ್ ನಾವು ನೀರು ನೀರಾವರಿಗೆ, ವ್ಯವಸಾಯಕ್ಕೆ. ಸೊ ವ್ಯವಸಾಯ ಇಲ್ಲಾಂದರೆ ಮಾನವನಿಗೆ ಆಹಾರದ ತೊಂದರೆ ಆಗ್ತದೆ, ಹೌದಲ್ಲ? ಸೊ ಅದೇ ರೀತಿ ಪಶು ಪ್ರಾಣಿಗಳಿಗೆ ಕೂಡ ನಾವು ಹೈನುಗಾರಿಕೆ ಸೇರಿದಂಥ ಅನೇಕ ಉಪಕಸಬುಗಳಿಗೆ ಕೂಡ ಈ ಒಂದು ಆ್ಯಕ್ಟಿವಿಟಿ ಸಾರಿ ನಾವು ಅಂದರೆ ಉಪಕಸಬು ಅಂದರೆ ಅನೇಕ ನಾವು ದೈನಂದಿನ ಚಟುವಟಿಕೆಗಳಿಗೆ ಏನು ಬೇಕು ನಮಗಂದರೆ ನೀರು ಅನ್ನುವಂಥದ್ದು ಎಸೆನ್ಸಿಯಲ್ ಆಗಿ ಅತ್ಯವಶ್ಯಕವಾಗಿ ಬೇಕು ಅಂತ ಹೇಳ್ತೇವೆ. ನೆಕ್ಸ್ಟ್ ನೋಡೋದಾದರೆ water pollution must be prevented. ಅಂದರೆ ಈ ವಾಟರ್ ವಾಟರ್ ಪೊಲ್ಯೂಷನನ್ನು ನಾವೇನು ಬೇಕು ರಕ್ಷಣೆ ಮಾಡಬೇಕಾಗಿದೆ. ಪ್ರಿವೆಂಟ್ ಅಂದರೆ ರಕ್ಷಣೆ ಮಾಡೋದು, ಅಂದರೆ Water Pollution ಆಗದೇ ಇರುವ ಹಾಗೆ ಅದನ್ನು ರಕ್ಷಣೆ ಮಾಡ್ಕೊಂಡು ನೋಡ್ಕೊಂಡು ಬರಬೇಕಾಗಿದೆ. ಯಾಕೆಂದರೆ if we want the earth to be green, ಒಂದು ವೇಳೆ ನಮಗೆ ಈ ಭೂಮಿ ಹಚ್ಚ ಹಸಿರಾಗಿರಬೇಕು ಅನ್ನೋದಾದರೆ ನೋಡೋಕೆ ವಾಟರ್ ಪೊಲ್ಯೂಷನ್ನ ಕಂಟ್ರೋಲ್ ಮಾಡ್ಕೋಬೇಕು. ಜೊತೆಗೆ ಏನು ಮಾಡ್ಕೊಂಡ್ರಿ health healthy and filled with life. ಅಷ್ಟೇ ಅಲ್ಲ, ಈ ಭೂಮಿ ಎನ್ನುವಂಥದ್ದು ಅತ್ಯಂತ ಆರೋಗ್ಯಕರವಾಗಿ ಮತ್ತು ಸಾಕಷ್ಟು ಜೀವರಾಶಿಗಳಿಂದ ಸಮೃದ್ಧ ಆಗಬೇಕಾದ್ರೆ, ಹಚ್ಚ ಹಸಿರಾಗಿರಬೇಕಾದ್ರೆ ನಾವು ಈ Water Pollution ಅನ್ನುವಂಥದ್ದಕ್ಕೆ ಏನು ಮಾಡಬೇಕು, ಪ್ರಿವೆಂಟ್ ಮಾಡಬೇಕು ಅಂತ ಇಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಿರ್ತಕ್ಕಂಥದ್ದು. ಸೊ I hope ನಿಮ್ಮೆಲ್ರಿಗೂ ಅರ್ಥ ಇದೆ ಅಂದ್ಕೋತೀನಿ. ಸೊ these steps ನೀವೇನಾದರೂ ಫಾಲೋ ಮಾಡಿದರೆ, ಅಂದರೆ if you have followed these steps which we have given, definitely will score four marks in the examination ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಮುಗಿಸುವಂಥ ಸಂದರ್ಭ. ಸೊ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ನಾವೇನು ಇವತ್ತು ಡಿಸ್ಕಸ್ ಮಾಡಿದ್ವಿ, ಸೊ ಇದರ ಒಂದು ಪಿ ಡಿ ಎಫ್ ಲಿಂಕನ್ನು ನಿಮಗೆ ನಾನು ಒಂದೇ ಪುಟದಲ್ಲಿ ಪಿ ಡಿ ಎಫ್ ಮಾಡಿಬಿಟ್ಟು ನಮ್ಮ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅದನ್ನು ನೀವು ಆಮೇಲೆ ಡೌನ್ಲೋಡ್ ಮಾಡಿ ಅದನ್ನು ನೋಡ್ಕೋಬೋದು. ಓಕೆ, ಸೊ ಒನ್ಸ್ ಅಗೇನ್ ನಿಮ್ಮೆಲ್ರಿಗೂ ಅರ್ಥ ಆಗಿದೆ ಅಂತ ಭಾವಿಸಿ, ಒಂದು ವೇಳೆ ನಿಮಗೆ ನಾನು ಹೇಳ್ಕೊಟ್ಟಿರ್ತಕ್ಕಂಥ ರೀತಿ ಸರಿಯಾಗಿದೆ ಮತ್ತು ಸಾಕಷ್ಟು ಮೀನಿಂಗ್ಫುಲ್ ಇದೆ ಮತ್ತು ಕಡಿಮೆ ಅವಧಿನಲ್ಲಿ ಹೆಚ್ಚು ಅಂಕಗಳನ್ನು ಸ್ಕೋರ್ ಮಾಡೋದು ಹೇಗೆ ಅಂತ ನಿಮ್ಗೆ ನಾನು ಹೇಳ್ಕೊಟ್ಟಿರ್ತಕ್ಕಂಥ ರೀತಿ ನಿಮಗೆ ಅರ್ಥವಾಗಿದ್ದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಿಡಿಯೋಗೆ ಲೈಕ್ ಕೊಡಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಧನ್ಯವಾದ. ಜೈ ಹಿಂದ್.
Audio Jungle.